ಆಕಿಗೆ ಎಲ್ಲಿಗೆ ಹೊಂಟಿದೆ ತಂಗಿ? ಗಂಗವನ ಮನೆಗೆ. ಯಾ ಗಂಗವ? ಮುಕುಡು ಗಂಗವ. ಎಲ್ಲರೂ ಮುಕುಡು ಗಂಗವನೇ ಅನ್ನೋರು. ಈಗೀಗ ಸಿಟ್ಟು ಬತ್ತು. ಒಂದು ದಿವಸ ಅಕ್ಕಲ್ ಕೊಡಕ್ಕೆ ಹೋಗಿದ್ಲು. ಅಕ್ಕಲ್ ಕೊಡಕ್ಕೆ ಹೋಗಿ ಹಿಂಗೆ ತಿರುಗಾಡಿದ್ರಾಗ ಒಂದು ಅಂಗಡಿ ಮೇಲೆ ಬೋರ್ಡ್ ಇತ್ತು. ಏನತ್ತ? ಮೂಗು ಮಾರುವ ಅಂಗಡಿ ಅಂತೇಳಿ ಬೋರ್ಡ್ ಬರ್ದಿತ್ತು. ಹಾಂ, ಈಗೆಲ್ಲ ಸಿಗ್ತಾವ, ತಿಳಿತಿಲ್ರಿ. ಕೈ ಹೋದ್ರೆ ಕೈ ಸಿಗ್ತಾವ, ಕಾಲು ಹೋದ್ರೆ ಕಾಲು ಸಿಗ್ತಾವ, ಏನ್ರಿ ಮೂಗು ಆದ್ರೆ ಮೂಗು ಸಿಗ್ತದ, ಕಣ್ಣು ಆದ್ರೆ ಕಣ್ಣು ಸಿಗ್ತಾವ. ಈಗೆಲ್ಲ ರೆಡಿಮೇಡ್ ಎಲ್ಲ ಸಿಗ್ತಾವ. ಯಾವಾಗಿಂದ ಮ್ಯಾಲ ಬೋರ್ಡ್ ಓದಲು ಮೂಗು ಮಾರುವ ಅಂಗಡಿ ಎತ್ತಿಕೊಂಡಂದ್ಲು. ಯವ್ವ ಮೂಗು ಸಿಕ್ಕಂಗೆ ಕಾಣ್ತಾವಿಲ್ಲ ಅಂತೇಳಿ ಪಾದ್ಲು ಗಂಗಾವ್. ಹೋದ್ಕೊಳ್ಳಿ ಅಣ್ಣ, ಏಟ್ಕೊಂಡ್ ಅಣ್ಣ ಮೂಗ ಅಂದ. ಅಕ್ಕೋರೆ ಹಾಗೆ ಹೇಳಕ್ಕೆ ಬರಂಗಿಲ್ಲ, ಇದ್ರಾಗೆ ಮಾಡಲ್ಗಳು ಅದಾವ. ಮೂಗಿನ ಒಂದೇ ಥರದ ಮೂಗು ಹೆಂಗಿರ್ತದ್ರಿ? ಮಾಡಲ್ಗಳು ಮಾಡಲ್ ಮೇಲೆ ನಿಮ್ಮ ರೇಟ್ ಇರ್ತದ ಅನ್ನ. ಮ ನಿನ್ನ ಬಳಿ ಯಾವ್ಯಾವ ಮಾಡಲ್ ಅದಾವ ಅಂದ್ಲು. ನಿಮ್ಗೆ ಯಾವ ಮೂಗು ಬೇಕು ಹೇಳ್ರಿ? ಎಮ್ಮಿ ಮೂಗದ ಏನ್ರಿ, ನಾಯಿ ಮೂಗದ, ಗಿಳಿ ಮೂಗದ, ಮುಂಗ್ಲಿ ಮೂಗದ, ಹಿಂಗೆ ಇಣಚಿ ಮೂಗದ, ಹಿಂಗೆಲ್ಲ ಒಂದು ಐದಾರು ಐಟಮ್ಗಳು ಹೇಳ್ದೆ. ಈ ಮಂಗ್ಯನ ಮೂಗದ. ಆಕಿ ಅಂದ್ಲು, ಅಣ್ಣ ನನಗೆ ಗೊತ್ತಾಗಲ್ಲ ಅಣ್ಣ, ನನ್ನ ಮುಖ ನೋಡು, ನನ್ನ ಮುಖಕ್ಕೆ ಯಾವಾದ ಮೂಗು ಚಂದ ಕಾಣುತ್ತೆ ಅದೇ ಕುಂದ್ರಸು. ಏ ಬಿಟ್ಟು ಬಿಡ್ರಿ ಅಕ್ಕೋರು, ನಿಮ್ಮ ನಿಮ್ಮ ಮಾರಿಗೆ ಅಂತಂದ್ರೆ ಗಿಳಿ ಮೂಗು ಚಂದ ಕಾಣ್ತದೆ ರೀ. ಗಿಳಿದು ಹಿಂಗೆ ಚೂಪ್ ಇರ್ತದೆ ನೋಡಿ ಏನ್ರಿ, ಗಿಳಿ ಮೂಗು ಚಂದ ಕಾಣ್ತದೆ ಅಕ್ಕೋನ್. ಅಯ್ಯ ಅಣ್ಣ ನೀನೇ ಫಿಟ್ ಮಾಡಿ ಕೊಡ್ಬೇಕು. ಅಯ್ಯ ಫಿಟ್ ಫಿಟ್ ಮಾಡಿ ಕೊಡ್ತೀನಿ ತಲೆ ಕೆಡಿಸು. ಈ ಗಿಳಿ ಮೂಗಿ ಏಟು ಎರಡು ಸಾವಿರ ರೂಪಾಯಿ ಹೋಗಲಕ್ಕ ಅನ್ಲಿಕ್ಕೆ ಗಂಗಾವ. ಇವ್ರು ಬಾಯ ಮಣ್ಣು ಎಲ್ಲವೂ ನನ್ನ ಮುಕುಡು ಗಂಗಾವ ಮುಕುಡು ಗಂಗಾವ ಅಂತ ಏನ್ರಿ ಅದುವರೆ ಅನ್ನೋದು ಬಿಡಿಸ್ಬೇಕಂತ ತಿಳ್ಕೊಂಡು ಹೋಗಲಿಕ್ಕೆ ಅಣ್ಣ ಎರಡು ಸಾವಿರ ರೂಪಾಯಿ ಹೋಗಲಿಕ್ಕೆಪ್ಪ ನನಗೆ ಮೂಗು ಕುಂದ್ರಿಸ್ಕೊಡು ಅಂತ. ಪಾಪ ಅವ ಗಿಳಿ ಮೂಗು ತೊಗೊಂಡು ಅಗದಿ ಕರೆಕ್ಟ್ ಕುಂದ್ರಿಸ್ದ. ಕುಂದ್ರಿಸಿದ ನೋಡ್ರಿ ಅಕ್ಕೋರ ಕನ್ನಡಾಗ ಅಕ್ಕಿನ ಮಾರಿ ಅಕ್ಕಿಗೆ ಕೂನ್ ಸಿಗಲಾಗ್ಯದ. ಯಾಕಂದ್ರೆ ಅಷ್ಟು ಚಂದ ಕಾಣಕತ್ತಾಳ ಗಂಗಾವ. ಮ ಮೂಗ ಮೂ ಮಾರಿಗೆ ಮೂಗಿದ್ರೆ ಚಂದ ಅಲ್ರಿ, ಹೌದಿಲ್ಲ? ಮುಖಕ್ಕೆ ಮೂಗಿದ್ರೆ ಚಂದ. ನಾವು ಇಟ್ಟು ಚಂದ ಕಾಣಕತ್ತೀವಿ ಅಂದ ಅವ ಅವ ಏನು ಶಿಲ್ಪಿ ಪರಮಾತ್ಮನುವಂತವ ಹೆಂಗೆ ತಯಾರು ಮಾಡಿ ನೋಡ್ರಿಲ್ಲ. ಒಬ್ರು ಮಾರಿ ಒಬ್ರು ಇದ್ದಂಗಿಲ್ಲ. ಯಾವ್ಯಾವ ಅವಯವಗಳು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಟಾನಂದ್ರೆ ಚಂದ ಕಾಣಕತ್ತೀವಿ. ಹೌದಿಲ್ಲ? ಈ ಮೂಗ ಇಲ್ಲೇ ಇಟ್ಟಾನಂದ್ರೆ ಚಂದ ಕಾಣ್ತೀವಿ. ಈ ಮೂಗು ತಂದು ಇಲ್ಲಿ ಇಟ್ಟಿದ್ನಂದ್ರೆ ಹೇಳ್ರಿ, ಬಾಯಿ ತಂದು ಇಲ್ಲಿ ಬಗಲಾಗ ಇಟ್ಟಿದ್ನಂದ್ರೆ ಜೋಳಿಗೆ ಇಟ್ಟಾಗ, ಹಾಂ ಕಣ್ಣು ತಂದು ಎಲ್ಲರಿ ಇಲ್ಲಿ ಹಡಕಿನಾಗ ಇಟ್ಟಿದ್ನ ಚಂದ ಕಾಣ್ತಿದ್ದೀವನ್ ನಾವು. ಅವು ಎಟ್ಟು ನೋಡ್ರಿ ಎಂಥ ಕಲೆ ಅದ ಅವನ ಬಲ್ಲಿ. ಯಾವ್ಯಾವ ಅವಯವಗಳನ್ನು ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಟ್ಟರಂದೆ ಇಟ್ಟು ಚಂದ ಕಾಣಕತ್ತೀವಿ. ಕನ್ನಡಿ ನೋಡ್ಕೊಂಡು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳಕತ್ತೀವಿ. ಅಪ್ಪಿ ತಪ್ಪಿ ಯಾವನೇ ಇಟ್ಟಿದ್ದಿಲ್ಲ ಅಂತಂದ್ರೆ ಏನು ಮಾಡೋರು? ಹೌದಿಲ್ಲ? ಮೂಗನೇ ಕೊಟ್ಟಿದ್ರ ಅಂದ್ರೆ ನತನಿ ಎಲ್ಲಿಡೋರು? ಮುಖಕ್ಕೆ ಮೂಗಿದ್ರೆ ಚಂದ ರೀ. ಪಾಪ ಈಕೆ ಎಷ್ಟು ಚಂದ ಕಾಣಕತ್ಲು ಮೂಗ ಹಚ್ಚೋದ್ ಕೂಡಲೇನ ಭಾರಿ ಖುಷಿ ಆಯ್ತು ಗಂಗಾವಾಗ. ಆಕೆ ಹಂಗೆ ಊರಾಗ ಬಂದ್ಲು. ಆಮೇಲೆ ಹೆಣ್ಮಕ್ಳಿಗೆ ಒಂದು ರೂಢಿ ಇರ್ತದೆ. ಏನು ರೂಢಿ ಇರ್ತದ? ಏನೇ ಒಂದು ಹೊಸ ತರಿಸಿದ್ರು ನಾಲ್ಕು ಮಂದಿಗೆ ತೋರಿಸಿದ್ರೆ ಜೀವಕ್ಕೆ ಸಮಾಧಾನ. ಗಂಡ ಕಿರಿಕಿರಿ ಕೊಟ್ಟು ನೀನು ಕಟ್ಕೊಂಡು ಸೀರೆ ಅಲ್ಲಿಲ್ಲ ಪಾರೆ ಅಲ್ಲಿಲ್ಲ ಅನ್ಕೋತ ಕಿರಿ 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 ಮಾಡಿ ಗಂಡನ ಕಲಿ ಸೀರೆ ತರಿಸ್ಕೊಂಡು ಹೊಸ ಸೀರೆ ತಾವು ಉಟ್ಕೋಬೇಕಿಲ್ಲ ಹೆಣ್ಮಕ್ಳು ಉಟ್ಕೊಳ್ಳಲ್ಲ. ಮಗ್ಳ ಮನೆಗೆ ಯಾಕೆ ನೀರಾಗ ಹಾಕ್ಬಿಡೋದು? ಈಗಿನ ಮನೆ ನೀರಿಲ್ಲ ಯವ್ವ, ಹಾಂ, ಆಕಿ ನೀರಾಗ ಹಾಕಿ ಕೊಡು ಅಂದ್ಕೊಳ್ಳೋಣ, ಆಕಿ ಒಂದು ದಿವಸ ಅಂದ ಉಟ್ಕೊಂಡು ತೊಗರಿ ಕಟ್ಟಿಗೆ ತರ್ಲಕ್ಕೆ ಹೋಗಿ ಆಕಿ ಹರ್ಕೊಂಡು ತಂದು ಕೊಡ್ತಾಳೆ ನಿಮ್ಗೆ. ಹಾಂ, ಈ ಕಡೆ ಮನೆಗೆ ಅಂದ ಹೋದ್ರಿ ಎತ್ಕೊಂಡು ಆಕಿ ಸೂರ್ಪನ ಕಟ್ಟಿಗೆ ತರ್ಲಕ್ಕೆ ಹೋಗಿ ಆಕಿ ಹರ್ಕೊಂಡು ತಂದ್ಕೊ, ಮತ್ತೆ ನಿಮ್ಮ ಹಣಿ ಬರ್ದಾಗ ಹರಕ್ ಸೇರಿನೇ ಗಂಡಗೆ ಬೈಯೋದು ಬಿಡಲ್ಲ. ಹೌದಲ್ರಿ? ಪಾಪಾಗಿ ಒಟ್ಟು ಏನ್ಯಾಕೆ ತರಲ್ರಕ್ಕ, ಒಟ್ಟು ನಾಲ್ಕು ಮಂದಿ ತೋರಿಸಿದ್ರೆ ಜೀವಕ್ಕೆ ಸಮಾಧಾನ. ಯಾಕ್ರಿ? ಒಂದು ಏನೇ ಸಾಮಾನು ಮಾಡಲಿ ಎಲ್ಲ ಒಂದು ನಾಲ್ಕು ಮಂದಿ ತೋರಿಸ್ಬೇಕು. ನಮ್ಮ ಊರಾಗ ಒಬ್ಬಾಕಿ ಮೂಗಿನ ನತ್ತು ಮಾಡಿಸಿದ್ಲು, ಯಾರೂ ಕೇಳಲಿಲ್ಲ ತಕ್ಕಿ. ಕೇಳಲಾರ್ದಕ್ಕೆ ಸಿಟ್ಟಿಗೆ ಬಂದು ಊರ ಮುಂದೆ ಗೌಡ್ರು ಹೊಲ, ಆ ಹೊಲದಾಗ ಕಣಕಿ ಬಣಿಮಿಗೆ ಉರಿ ಹಚ್ಚಿ ಹೊಯ್ಕೊಳಕತ್ಬಿಟ್ಲತ್ತ. ಏನ್ರಿ, ಯಾರು ನತ್ತನಿ ಯಾವಾಗ ಮಾಡಿಸಿತ್ತು ಯಾರು ಕೇಳಲೇ ಇಲ್ಲ. ಯಾರು ಮಂದಿ ಬಣಮಿ ಆರ್ಸಕ್ಕಂದ್ರೆ ಯಾರು ನೀರು ನೀರು ಉಗ್ಗೋರು ನೀರು ಉಗ್ತಾರೆ, ಮಣ್ಣು ಉಗ್ಗೋರು ಮಣ್ಣು ಉಗ್ತಾರೆ. ಈಕಿದು ದೂರ ನಿಂತಾಳೆ, ಈಕಿನ ಬಳಿ ಮತ್ತೊಬ್ಬಾಕಿ ಬಂದಾಳ. ಅಯ್ಯ ಯಾಕ ಯಾವಾಗ ಮಾಡಿಸಿ ಯಾವ ನತ್ತ ಉರಿ ಬೆಳಕಿನಾಗ ಎಷ್ಟು ಚಂದ ಮಿಂಚಾಕತ್ತದ ಅಂದ್ಲ. ಆಕಿ ಅಂದ್ಲು, ಇದೇ ಮಾತು ನಿನ್ನೆ ಕೇಳಿದ್ರೆ ನಾ ಯಾಕೆ ಬಣಮಿ ಉರಿ ಹಚ್ಚಿ ಹೊಯ್ಕೊತಿದ್ದೆ? ಯಾರು ಕೇಳಲಿಲ್ಲ ಅಂದ್ರೆ ಬಣಮಿ ಉರಿ ಹಚ್ಚಿ ಹೊಯ್ಕೊಳ್ಳೋ ಕಂಪ್ನಿನೇ. ಹಾಂ, ಭಾರಿ ಒಬ್ಬಾಕಿ ತಣ್ ಕೆಟ್ಟ ಥಂಡಿ ಅಂದ್ರೆ ಥಂಡಿ ಅದ, ಗಂಡ ಕಿರಿಕಿರಿ ಕೊಟ್ಟು ಬೋರ್ಮಳ ಮಾಡಿಸಾಳ. ನಸ್ಕಿಗೆ ಬಂದಾಳ ಬೋರ್ಮಳ ತೋರ್ಸಕ್ಕೆ. ಆಕಿ ಮಗ್ಳು ಮನೆ ಹಾಕಿದ ಉರಿ ಒತ್ತಲಕ್ಕೆ ಉರಿ ಹಚ್ಕೊಂಡಂದ್ರೆ ಕಾಲು ಕಾಸುಗಳು ಕೈ ಕಾಸುಗಳು ಅಕ್ಕಿ ಮಾಡ್ಲಾಕತ್ತಾಳ. ಏನು ಮಾಡಕತ್ತೆ ಮಲವ? ಅಯ್ಯವ ಥಂಡಿ ಹಿಡ್ದು ಯಾವ ಜರ ಕೈ ಕಾಲು ಕಾಸುಕೊಳಕತ್ತೀನಿ. ಅಯ್ಯ ನಿನ್ನ ಬಾಯಕಲ್ ನನಗೆ ದಗಿ ಅಂದ್ರೆ ದಗಿ ಆಲಕತ್ತದ ಹಿಂಗೆ ಸೆರಗ ತಗೋ ಗಾಳಿ ಹಾಕೊಳಕತ್ತಾಳ ಅಂದ್ರೆ ಕೊಳ್ಳನ್ ಬೋರ್ಮಳ್ ನೋಡ್ಲತ್ತ. ಹಂಗದ ಕಂಪ್ನಿ ಇಂಥದ್ದು ಭಾಳ. ಒಟ್ಟು ಯಾರು ಏನು ಯಾಕೆ ಇರಲಕ್ಕ ಒಂದು ನಾಲ್ಕು ಮಂದಿ ನಾನು ನೋಡಿ ಅಂದ್ರೆ ಅಯ್ಯೋ ಯಾಕ ಎಷ್ಟು ಚಂದದ ಯವ್ವ ಚಂದದ ತಕೊಂಡಂದ್ರೆ ದೊಡ್ಡ ಖುಷಿ ಹೆಣ್ಮಕ್ಳಿಗೆ. ಏನ್ರಿ, ಅವತ್ತು ಅವ್ರದ್ದು ನಾಷ್ಟನೇ ಬೇರೆ, ಅವ್ರ ಚಾನೇ ಬೇರೆ. ಪಾಪಿಗೆ ಮೂಗು ತೋ ಮೂಗು ಕುಂದರ್ಸ್ಕೊಂಡು ಊರಾಗ ಬಂದ್ಲು. ಏನು ಮುಂದೆ ಯಾವಾಗ ನನಗೆ ಮುಕುಡ್ಕಂಗ ಒಂದರೆ ಅಲ್ಲಿ ಏನ್ರಿ ಎಲ್ಲರಿಗೆ ತೋರಿಸಿ ಬಂದ್ರೆ ಅಂತೇಳಿ ಈಕಿ ಮಗ್ಳು ಮನೆಗೆ ಹೋದ್ಲು. ಏನು ಮಾಡಕತ್ತೆ ಅವನ್ ನಿಲವ? ಯಾರು? ನಾ ಗಂಗಾವ ಬಂದಿನಿ. ಯಾರು ಮುಕುಡು ಗಂಗಾವ ಅಂದ್ಲು. ಐ ತಂಗಿ, ನೀ ಮೂಗು ನೋಡಿ ಮಾತಾಡ್ನಿ. ಏನ್ರಿ, ಆಕೆ ಏನಂದ್ಲು, ನೀ ಮೂಗು ನೋಡಿ ಮಾತಾಡು. ಆಕೆ ಹೊರಗೆ ಬಂದ್ಲು. ಅವಾಗ ನೋಡ್ತಾಳ, ಯಕ್ಕ ಮೂಗು ಎಷ್ಟು ಚಂದಾಗ್ಯದ ಅಯ್ಯವ, ಇದಕ್ಕೆ ಯಾವಾಗ ಗೊಬ್ಬರ ಹಾಕಿದಿ, ಯಾವಾಗ ನೀರು ಬಿಟ್ಟು? ಅಯ್ಯ ನೀ ಏನಕ್ಕಿರ್ಲಕ್ಕ, ನೀ ಇನ್ನು ಮುಂದೆ ನಾನು ಮುಕುಡು ಗಂಗಾ ಒನ್ಬೇಡ ನೋಡು. ಅಯ್ಯ ನಾಯಕಲ್ಲೇ ಅಯ್ಯವ, ಈ ಮೂಗೆ ಚಂದಾಗ್ಯದ ನಾಯಕಲ್ಲೇ ತೆಕ್ಕಿ. ಹಿಂಗೆ ಮನೆ ಮನೆ ತಿರುಗಾಡಿ ತೋರ್ಸಕತ್ಲು. ಗಂಗವು ಬ್ಯಾಸರ ಬತ್ತು. ಊರಾಗ ಸಂತಿತ್ತು, ಎಲ್ಲರೂ ಕೂಡಿರ್ತಾರೆ ಸಂತ್ಯಾಗ. ಅಲ್ಲೇ ಹೋದ್ರೈತಿ ಎಲ್ಲ ಹೆಣ್ಮಕ್ಳು ತೋರ್ಸರೈತೆ ತಿಳ್ಕೊಂಡು ವಾಲ್ ಹೋಗುದ್ರಾಗ ಒಂದು ಎಂಟತ್ತು ಮಂದಿ ಹೆಣ್ಮಕ್ಳು ಮೆಣಸಿನಕಾಯಿ ಖರೀದಿ ಮಾಡ್ಲಕತ್ತಿದ್ರು. ಒಣ ಮೆಣಸಿನಕಾಯಿ ಮೆಣಸಿನಕಾಯಿ ಖರೀದಿ ಮಾಡ್ಲಕತ್ತವ. ಈಕಿ ಹೋಗ್ಯಾಳ ಗಂಗವ್ವ, ಅಯ್ಯ ಮೆಣಸಿನಕಾಯಿ ಹೆಂಗೆ ಹೇಳ್ತಾನೆ ಯಾಕ? ಅಯ್ಯ ಶಂಬರ್ ರೂಪಾಯಿ ಕಿಲೋ. ಅಯ್ಯ ಅಲ್ಲಿ ಅಲ್ಲಿ ಐದು ರೂಪಾಯಿ ಕಿಲೋ ಕೊಡ್ಲಕತ್ತಾರ. ಈಕಿ ಸುಮ್ಮನೆ ಈಕೆ ತೋಳಕ್ಕೆಲ್ಲ ಬಿಡಕ್ಕೆಲ್ಲ ಮೂಗು ತೋರ್ಸಕ್ ಹೋಗ್ಯಾಳ. ಏನ್ರಿ, ಆಕೆ ತೋಳಕ್ಕೆಲ್ಲ ಬಿಡಕ್ಕೆಲ್ಲ ಶಂಬರ್ ರೂಪಾಯಿ ಕಿಲೋ ಅಂದ. ಆ ಅಲ್ಲಿ ಐಸಿ ಕೊಡ್ಲಕತ್ತಾರ. ಓ ಅಕ್ಕೋರೆ ಶಂಬರ್ ರೂಪಾಯಿ ಹಿಡಿದು ಮಾರಿನೇ ಏನ್ರಿ, ಇಲ್ಲಿ ನೋಡಿಲಿ ಈ ಒಂದು ಕಿಲೋ ಸದಕ್ಕೆ ಉಳಿದಿಲ್ಲ, ಎಲ್ಲ ಚೀಲ ಖಾಲಿ ಆಗ್ಯದ ಜಾಡಸ್ತಾಯ್ತದ.
ಎಲ್ಲಿ ನೋಡ್ರಿ ಇಲ್ಲ ತಗೊಂಡು ಯಾವಾಗ ಜಾಡಿಸದ ಜಾಡ್ಸೋದು ಕೂಡ ನೀ ಹೇಳುತ್ತೆ ನಿಮ್ಮ ಗಂಗವನ ಮೂಗನ್ಯಾಗ ಘಾಟ್ ಸೇರ್ತ ಸೇರಿ ಮ್ಯಾಕ ಮಾರಿ ಮಾಡಿ ಠಸ್ ಅನ್ನಕ್ಕೆ ಸೀತಾಯ್ತು. ಸೀತ್ ಕೂಡ ಮೂಗು ಉಚ್ಕೊಂಡು ಹೋಗಿ ಮಂದಿ ಕಾಲಾಗ ಹೀಗೆ ಗಂಗವ್ವ ಒಂದು ಸವನ್ ಹುಡುಕ್ಲಕತ್ಲು. ಯಾಕ ಯಾಕ ಏನು ಹುಡುಕ್ಲಕತ್ತಿ ಏನ ಐ ನನ್ನ ಮೂಗು ಕಳ್ದದ ಮೂಗು ಕಳ್ದದ ಅಲ್ರಿ. ಅದು ದೇವ್ರು ಕೊಟ್ಟಿದ್ದೇ ಬೇರೆ, ನಾವು ಹಚ್ಕೊಂಡಿದ್ದೇ ಬೇರೆ. ಹೌದಿಲ್ಲ, ದೇವ್ರು ಕೊಡ್ಬೇಕು ಅದನ್ನೆಲ್ಲ, ದೇವ್ರು ಕೊಟ್ಟಿರ್ತಕ್ಕಂಥದ್ದೇ ಬೇರೆ. ಹಂಗ ಇವ ನೂರಾರು ಕಡೆಯಿಂದ ಹೆಣ್ಣು ನೋಡಕ್ಕಂದ ಹೊಕ್ಕಾನ. ಏನ್ರಿ ಮೂಗು ಮಂಡರೆ ಅಂತಾನೆ, ಕರ್ಗರೆ ಅಂತಾನೆ, ಬೆಳಗರೆ ಅಂತಾನೆ, ಏನಂತಾನೆ, ಎಲ್ಲಿ ಆರಿಸಿ ನೋಡಿದ್ರಾಗ ಒಂದು ಎಲ್ಲರೂ ಕೂತಿರ್ತದೆ. ಸುಮ್ಮನೆ ನಾವು ತೋರ್ಕೆ ಹುಡುಕ ಹುಡುಕ್ತೀವಿ. ಪರಮಾತ್ಮ ಮೊದಲೇ ಗಂಟಾಗಿ ಕಳಿಸಿರ್ತಾನೆ. ಏನ್ರಿ ಒಂದು ಹೆಣ್ಣಿಗೆ ಅಂದ್ರೆ ಒಂದು ಗಂಡ ಹತ್ತಿಕೊಂಡೊಂದು ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನ. ಸುಮ್ಮ ತೋರ್ಕೆಗೆ ಅಂದ್ರೆ ನಾವು ಹುಡುಕ್ತಿರ್ತೀವಲ್ಲ, ಯಾವಾಗ ಹುಡುಕಿ ಹುಡುಕಿ ಅಂದ ಕೊನೆಗೆ ಒಂದು ಎಲ್ಲರ ಒಂದು ಕುಂತಿರ್ತಾಳೆ, ಮದುವೆ ಮಾಡ್ತಾಳೆ. ಕ್ಯಾಡಿಗೆ ಅಪ್ಪರು ಹೇಳಿದ್ರಲ್ಲ, ಅದಕ್ಕೊಂದು ಕೊಳ್ಳ ಒಳ್ಳೆ ಕಟ್ಟೋ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಅವ ಮನೆ ಬಿಟ್ಟು ಹೊರಗೆ ಬರಲ್ಲ ಅವ. ನೋಡ್ರಿ ಏನು ನೀವು ಲಗ್ನ ಆಯ್ತು ಹತ್ತಿಕೊಂಡು ಮನೆ ಬಿಟ್ಟು ಹೊರಗೆ ಬರಲ್ಲ. ಆಕೆ ಹೆಂಡತಿ ಹೊರಗಾದ್ರ ಒಳಗೆ ಏನ್ರಿ, ಆಕೆ ರೊಟ್ಟಿ ಮಾಡಕತ್ತ ಇವೊಂದೊಂದು ಮನೆ ಎದುರಿಗೆ ಇರ್ತದೆ. ಏನು ಮಾತಾಡ್ತಾವ ಏನು ಹ್ಞೂ ಏನ್ರಿ ಮಾತಾಡ್ತಾವ. ಈಗೊಂದು ಈಗೊಂದು ಹೊಸ ಟ್ರೆಂಡ್ ಬಂದದ ಈಗ. ಎಂಗೇಜ್ಮೆಂಟ್ ಆಯ್ತಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇ ಮೊಬೈಲ್. ಯಾಕ್ರಿ ಮೊಬೈಲ್ ತೊಗೊಂಡೇ ಬಂದಿರ್ತಾನೆ ಎಂಗೇಜ್ಮೆಂಟಕ್ಕೆ. ಬಂದ ಕೂಡಲೇ ಅದೊಂದು ಮೊಬೈಲ್ ಕೊಟ್ಟನಲ್ಲ, ಅಕ್ಕ ಅಡಿಗೆ ಮನೆ ಬಿಟ್ಲ ತಿಳ್ಕೊಬೇಕು. ಏನ್ರಿ ಅಡಿಗೆ ಮನೆ ಬಿಟ್ಲು ಕುಂಬಿ ಹಿಡ್ದ ತಿಳ್ಕೊಬೇಕು. ಏನು ಮಾತಾಡ್ತಾರ ನಾನು ನೋಡ್ಬೇಕು ನೀವು. ಅಯ್ಯ ನೀ ಏನು ಚಂದ ಊಟ ಮಾಡಿ, ನೀ ಚಂದ ನೀ ಹೀಗೆ ಹೇಳ್ದ ಹಾಕ ನೀ ಬಾರೇನು ನೀ ನೀ ಹಾಂಗಿರಿ ಹಿಂಗೆ ಏನು ಕೊಯ್ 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 ಹಡ್ತಿ. ಮೊಬೈಲ್ದಾಗ ಆರು ತಿಂಗಳ ಮೊದಲೂ ಮಾತಾಡ್ತಾವ, ಲಗ್ನ ಆದ ಬಳಕೂ ಅದೇ ಮಾತಾಡ್ತಾವ. ಎಲ್ಲಿ ತನ ಮಾತಾಡವ ಏನ್ರಿ? ಗುರುಗಳು ಹೇಳಿದ್ರೆ ಮನೆ ಬಿಟ್ಟು ಹೊರಗೆ ಬರಲ್ಲ, ಹೆಂಡತಿ ಹೊರಗೆ ಹೋದ್ರೆ ಹೊರಗೆ, ಒಳಗೆ ಹೋದ್ರೆ ಹೊರಗೆ, ಏನು ಮಾತಾಡ್ತಾವ ಏನಿಲ್ಲ. ಏನ್ರಿ ಇಷ್ಟೆಲ್ಲ ಮಾತಾಡ್ತಾವ, ಎಲ್ಲಿ ತನ ಮಾತಾಡ್ತಾವ? ಒಂದು ತಿಂಗಳು ಮಾತಾಡೋನು, ನಾಲ್ಕು ತಿಂಗಳು ಮಾತಾಡೋನು, ಆರು ತಿಂಗಳು ಮಾತಾಡೋನು. ಮೊದಲಿಗೆ ಬಂದ ಕೂಡ ಏನಂತಿರ್ತಾನ, ನಿನ್ನ ಬಿಟ್ಟು ನಾ ಇರಲೇ ಏನ್ರಿ? ಆಕೆ ಅಂತಾಳೆ, ನಿನ್ನ ಬಿಟ್ಟು ನಾ ಇರ್ತೇನೆ ಅಂದ್ಬಿಡಿ, ನಾನು ಇರಲ್ಲ, ನಿನಗೇನ್ರಾಯ್ತಾನ ಸತ್ಯ ಬಿಡ್ತೀನಿ, ನಿನಗೇನಾಯ್ತಾನ ಸತ್ಯ ಬಿಡ್ತೀನಿ ಇವ ಅಂತಾನ. ಇಷ್ಟೆಲ್ಲ ಅನ್ಕೋತ ಬಂದಿದ್ದು ವರ್ಷ ಆಯಿತು, ಎರಡು ವರ್ಷ ಆಯಿತು. ಏನ್ರಿ ಒಂದು ಹೆಣ್ಣರಿ ಹುಡ್ತು, ಒಂದು ಗಂಡರಿ ಹುಡ್ತು, ಒಂದು ಕೂಸು ಹುಡ್ತಾ ತಿಳ್ಕೊರಿ. ನೀವು ಸುಮ್ಮಿರ್ತೀರಿ ಅಯ್ಯವ? ನೀವು ನೀವು ಸುಮ್ಮಿರಂಗಿಲ್ಲ. ಹೆಣ್ಮಕ್ಳು ರಾತ್ರಿ ಟ್ಯೂಷನ್ ಹೇಳ್ತೀರಿ ಅವಕ್ಕೆ. ಏನಂತ ನಿನ್ನ ಕಟ್ಕೊಂಡು ಒಂದು ಬಂಗಾರ ಅಲ್ಲಿಲ್ಲ, ಒಂದು ಬೆಳ್ಳಿ ಅಲ್ಲಿಲ್ಲ, ನಿಮ್ಮ ಅವ್ವ ಹಂಗೆ ಅಂತಾಳೆ, ನಿಮ್ಮ ಅಪ್ಪ ಹಿಂಗೆ ಅಂತಾನ, ನಮಗೆ ಸಾಕು ಸಾಕಾಗಿ ಹೋಗ್ಯದ, ಈ ಊರನ್ನ ಹೊಲ ಮಾರು, ಅಕಲ್ ಕೊಡದ ಮನೆ ಕಟ್ಟನ ತಿಳ್ಕೊಂಡೊಂದು ಬೆಳಗನ ಕೊಯ್ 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 ಅಂದ್ಕೊಳ್ಳೋಣ ಅದು ಕೌದಿ ತೊಗೊಂಡದ ಬರ್ತಾನ ಮಲ್ಲನ ಗುಡಿಗೆ. <laughs> ಮಲ್ಲನ ಗುಡಿ ಕಡೆ ಬರ್ತಾನೆ ಕಟ್ಟಿಗೆ. ಯಾಕೋ ಮೊದಲಿಗೆ ಹೇಳಾರ ಕೇಳಿರ್ತಾರ, ಯಾಕೋ ಆಮೇಲೆ ಒಟ್ಟು ಹೊರಗೆ ಬರ್ಲಾಗ್ಯದ, ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯದ ಅಂತ. ಮೊದಲು ಏನಂತಿದ್ದೀವ, ನಿನ್ನ ಬಿಟ್ಟು ನಾ ಇರಲೇ, ಈಗ ನೀ ಯಾರು ಇರ್ಬೇಕು ಇಲ್ಲ ನಾರೇ ಇರ್ಬೇಕತನ.
ಏಸ್ ವರ್ಷನಾಗ ರೀ? ಎಡ್ಡೆ ವರ್ಷನಾಗೆ, ಎಡ್ಡೆ ವರ್ಷನಾಗೆ ಮಂದಿಗೆ ಬುದ್ಧಿ ಹೇಳಕ್ ಬರ್ತಾನಿವ. ಯಪ್ಪೋ ನಾನು ನಿನ್ನಂಗಿದ್ನು, ಯಪ್ಪ ಕಟ್ಕೋಬೇಡು ಯಾಕ್ರಿ ಅಂತಾರಿಲ್ಲ. ವಾಜ್ಯಕದ ಇದನ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥ ಶರಣರಂತಾರ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನೆಯ ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದರೊಳಗೆ ಹುರುಳಿಲ್ಲ ಅಂದ್ರು. ಅದೇ ಮಾತನ್ನು ಇಲ್ಲಿ ಶರೀಫನ್ನಕತ್ತಾನೆ ಸದ್ಗುರುನಾಥ, ನೀನ ಹೇಳಿದಿ ಇದ್ರೊಳಗಿಂದ ಸುಖ ಇಲ್ಲ, ಇದ್ರೊಳಗಿಂದ ಬರೀ ದುಃಖ ತುಂಬಿದೆ, ಅದಕ್ಕೆ ಈ ಸಂಸಾರ ಅಂತಕ ನನಗೆ ಬೇಕಾಗಿಲ್ಲ, ನನ್ನ ಜೀವನ ಪರ್ಯಂತರವಾಗಿ ನೀ ಬದುಕಿರ್ತಾನ, ನಿನ್ನ ಸೇವಾ ಮಾಡ್ಕೋತ ನಾನು ನಿನ್ನ ಮಡದಾಗಿ ಇರ್ತೀನಿ, ನನಗೆ ಕಳಿಸ್ಬೇಡ, ನನಗೆ ಕಳಿಸ್ಬೇಡ ತಗೊಂಡದ ಕಣ್ಣೀರು ಹಾಕ್ಲಿಕ್ಕತ್ತ ಶರೀಫ. ಸಪ್ಪ ತಂದಿ ಕರಿಯಾಕ ಬಂದಾನ ತಿಳ್ಕೊಂಡಂದಾಗ ಅವನ ಮನಸ್ಸಿಗೆ ಅದು ನೋವು ಕೊಡಬಾರ್ದು, ಅವನ ನಿನ್ನ ಜನ್ಮ ಕೊಟ್ಟ ತಂದೆ ಅದ ಗೋವಿಂದ ಭಟ್ರಂತಾರ. ಆದ್ರೆ ನಿನ್ನ ನಿಮಿತ್ತ ಮಾತ್ರ ನಿನ್ನ ಮದುವೆ ಮಾಡ್ಕೋ, ಸದಾಕಾಲ ನಾನು ನಿನ್ನ ಬೆನ್ನಿಗೆ ಅಂದ ಇರ್ತೀನಿ ಎತ್ತುಕೊಂಡನುವಂಥ ಮಾತ ಗೋವಿಂದ ಭಟ್ರು ಯಾವಾಗಂದ್ರೆ ಶರೀಫನಿಗಂದ ಹೇಳಿದ್ರು. ಅವಾಗ ತಂದೆ ಜೋಡಿ ಕೂಡಿ ಊರಿಗೆ ಬಂದ. ಯಾವಾಗಂದ್ರೆ ಶರೀಫ ಮಡದಂತಂದು ಹೋದ. ಗುರುವಿಗೆ ಏನ್ರಿ ಒಬ್ಬ ಮಗನ ಕಳ್ಕೊಂಡಷ್ಟಂದ ನೋವಾಗಿಬಿಡ್ತು, ದುಃಖ ಆಗಿಬಿಡ್ತು. ಬರೀ ಶರೀಫಿಂದ ಚಿಂತೆ ಮಾಡಕತ್ರು. ಯಾಕ? ಆಧ್ಯಾತ್ಮದ ತಾಯಿ ಏನೆಲ್ಲ ಗುರುವಿನ ಸೇವಾ ಮನಮುಟ್ಟಂದು ಸೇವಾ ಮಾಡ್ಯಾನೆ. ಒಂದು ಕ್ಷಣ ಒಂದು ಕ್ಷಣನೂ ಕೂಡ ಗುರುವಿನ ಬಿಟ್ಟಂದು ಇರ್ತಿದ್ದಿಲ್ಲ ಏನ್ರಿ, ಅವನು ಬಿಟ್ಟಂದ ಮಲ್ಕೋತಿದ್ದಿಲ್ಲ. ಯಾಕೆ ಗುರುವಿಗೆ ಅಂದ ಮನಗಿಸಿನೆ ಅವ್ರದೆಲ್ಲ ವ್ಯವಸ್ಥೆ ಮಾಡಿ ಅವ್ರ ಕಾಲದಸಿಂದ ಮಲ್ಕೊಳ್ಳೋ ಶರೀಫ ಇಟ್ಟೆಲ್ಲ ಪ್ರೀತಿ ಮಾಡ್ತಕ್ಕಂಥ ಶರೀಫ ಹೋದ ಬಳಕ ಗೋವಿಂದ ಭಟ್ರಿಗೆ ಅಂದ ತ್ರಾಸ ಆಗಿಬಿಡುತ್ತೆ. ಶಿಷ್ಯ ಹೋದ್ನಲ್ಲ, ಶರೀಫ್ ಹೋದ್ನಲ್ಲ, ಶರೀಫ್ ಹೋದ್ನಲ್ಲ. ಯಾವಾಗ ಕುಂತರು ಅವನೇ ಅವನೇ ಅವನದೇ ನೆನಪ, ನಿಂತರು ಅವನದೇ ನೆನಪ. ಯಾವಾಗಿಂದ ನೆನೆಸಿ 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 ಯಾವಾಗಿಂದ ಶರೀಫನ ಧ್ಯಾನ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರಿಗೆ ಗೋವಿಂದ ಆರೋಗ್ಯ ತಪ್ಪಿ ಬಿಡ್ತು. ಯಾಕಂದ್ರೆ ಶರೀಫ್ ಇದ್ನಂದ್ರೆ ಮುಂದೆ ಕುಂದರ್ಸಿ ಏನ್ರಿ ತಾಯಿ ಊಟ ಮಾಡಿಸ್ದಂಗೆ ಮಾಡಿಸ್ತಿದ್ದ. ಶರೀಫ ಗುರುವಿನಂದ ನಿತ್ಯ ನಿತ್ಯ ಸೇವಾ ಮಾಡ್ತಿದ್ದ. ಯಾವಾಗಿಂದ ಶರೀಫನೇ ಹೋದ ಬಳಕ ಗುರುಗಳು ಏನೋ ಕಳ್ಕೊಂಡೆ ಏನೋ ಕಳ್ಕೊಂಡೆ ಅಂತ ತಿಳ್ಕೊಂಡಂದು ಶರೀಫನ ಕಳ್ಕೊಂಡು ಗೋವಿಂದ ಭಟ್ರಂದ ದುಃಖ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರ ಆರೋಗ್ಯ ಕೆಟ್ಟು ಬಿಡ್ತು. ದಮ್ಮ ಕೆಮ್ಮ ಅಂತಕ್ಕಂಥ ಸೇರಿ ಬಿಡ್ತು. ಅನ್ನ ಬಿಟ್ರು, ನೀರು ಬಿಟ್ರು. ಯಾವಾಗಿಂದ ಅನ್ನ ನೀರನ್ನು ತಗೊಂಡು ಬಿಟ್ಟು ಶರೀಫನ ನೆನೆಸುವಂತ ನೆನೆಸುವಂತ ಒಬ್ಬ ಮಗನ ಕಳ್ಕೊಂಡಲ್ಲ ಅಂತ ತಿಳ್ಕೊಂಡಂದು ಶರೀಫನ ನೆನಿತ ನೆನಿತ ಅನ್ನ ನೀರನ್ನು ತಗೊಂಡು ಬಿಟ್ಟು ಯಾವಾಗಂದ ಗೋವಿಂದ ಭಟ್ರ ಶರೀರದ ಒಳಗ ದಮ್ಮಿನ ರೋಗ ಸೇರ್ತು. ದಮ್ಮ ಕೆಮ್ಮ ಹೆಚ್ಚಾಗ್ಬಿಡ್ತು. ಯಾವಾಗಂದ ದಮ್ಮ ಕೆಮ್ಮ ಹೆಚ್ಚಾಯ್ತು, ಅನ್ನ ನೀರನ್ನು ತಗೊಂಡು ಬಿಟ್ಟು ಸ್ವರಿಗಂದ ಗೋವಿಂದ ಭಟ್ರಂದ ಸಣ್ಣ ಆಗಿಬಿಟ್ರು, ಹಣ್ಣು ಹಣ್ಣಾಗಿಬಿಟ್ರು. ಹಾಸಿಗಿಡದಿಂದ ಮಲ್ಕೊಂಡು ಬಿಟ್ರು. ಮಲ್ಕೊಂಡ್ರಂದ ಏಳಲಿಕ್ಕಾಗಲಿಲ್ಲ, ಏಳ್ದ್ರಿಂದ ಮಲಗಲಿಕ್ಕಾಗಲಿಲ್ಲ.
ಯಾವಾಗಿಂದ ಆರೋಗ್ಯ ತಪ್ಪಿಂದ ಹಿಂಗ ಗೋವಿಂದ ಭಟ್ರನ್ನ ಹಾಸಿಗಿಡದು ಮಲ್ಕೊಂಡಿದ್ರು. ಶರೀಫ ಈ ಕಡೆಯಿಂದ ಅವನಿಗೂ ಕೂಡ ಮದುವೆ ಮಾಡ್ಕೊಳಕ್ಕೆ ಮನಸ್ಸಿಲ್ಲ, ಮನ್ಯಾಗಿಂದ ಇರ್ಲಾಕ ಮನಸ್ಸಿಲ್ಲ, ಎಲ್ಲೋ ಹೋಗಿ ಅಂದ ಗುಡಿಯಾಗಿಂದ ಕುಂದ್ರವ, ಗೋವಿಂದ ಭಟ್ರ ಧ್ಯಾನ ಮಾಡವ, ಅದನ್ನು ಬಿಟ್ಟು ಅಂದ ಮತ್ತೊಂದು ಏನು ಕೂಡ ಮಾಡ್ತಿದ್ದಿಲ್ಲ ಶರೀಫ. ಒಂದು ದಿವಸ ಏನಾಗಿಬಿಟ್ಟದ ಹತ್ತುಕೊಂಡದ ಕೇಳಿದ್ರ, ಯಾವ ಶರೀಫ ಒಂದು ಒಂದು ಗಿಡದ ಕೆಳಗ ಏನ್ರಿ ಒಂದು ದೇವಿ ಗುಡಿ, ಆ ದೇವಿ ಗುಡಿ ಇದ್ರಿಗಿಂದ ಕಟ್ಟಿ ಕಟ್ಟಿ ಮೇಲಂದ ಕುಂತು ಪದ ಹಾಡಕತ್ತಿದ್ದ. ಶರೀಫನ ಕೈಯಾಗ ಯಾವಾಗಲೂ ಒಂದು ಎಗ್ದಾರಿ ಇರ್ತಿತ್ತು ಏನ್ರಿ, ಎಗ್ದಾರಿ ಈ ನಾರದನ ಕೈಯಾಗಿರ್ತಲ್ಲ ಚಿಟಿಕಿ ಅಂತೀರೇನು ಅದಕ್ಕೆ, ಒಂದು ಚಿಟಿಕಿ ಒಂದು ಕೈಯಾಗ ಒಂದು ಎಗ್ದಾರಿ ಇರ್ತಿತ್ತು. ಯಾವಾಗಲೂ ಕೂಡ ತತ್ವದ ಪದಗಳನ್ನು ಬರಿತಾ ಬರಿತಾ ಶರೀಫ ಏನ್ರಿ ಜೀವನ ಕಳೀತದ. ಒಂದು ಕಡೆಗೆ ಗುರುವಿನ ನೆನೆಸ್ತಿದ್ದ, ಇನ್ನೊಂದು ಕಡೆಗೆ ತತ್ವ ಪದಗಳನ್ನು ಬರಿತಾ ಬರಿತಾ ಯಾವ ಶರೀಫ ಲಕ್ಷ್ಮೀ ಗುಡಿ ಇದ್ರಿ ಕಟ್ಟಿ ಕಟ್ಟಿ ಮೇಲೆ ಮಲ್ಕೊಂಡಿದ್ದ, ಮಲ್ಕೊಂಡ ಪದ ಹಾಡಕತ್ತಿದ್ದ. ಯಾವುದನ್ನ? ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ನಿಂಬಿಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ವನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ನಿಂಬಿಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ವನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ಏ ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ, ಏ ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ. ಹುಣಸೆಯ ತೋಪಲ್ಲಿ ನಿನ್ನ ಹುಡುಕಾಡಿ ಬಂತವ್ವ, ಹುಣಸೆಯ ತೋಪಲ್ಲಿ ನಿನ್ನ ಹುಡುಕಾಡಿ ಬಂತವ್ವ. ದೆವ್ವ ಮಾಯದ ದೆವ್ವ, ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ.
ಸಂಪಿಗೆ ಬನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ಬನದಲ್ಲಿ ದೆವ್ವ ಹರಿದಾಡಿ ಬಂತವ್ವ. ಸಂಪಿಗೆ ಬನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ಬನದಲ್ಲಿ ದೆವ್ವ ಹರಿದಾಡಿ ಬಂತವ್ವ, ಕ್ಯಾದಿಗೆ ಬನದಲ್ಲಿ ದೆವ್ವ ಹರಿದಾಡಿ ಬಂತವ್ವ. ಏ ಹಳ್ಳ ಕೊಳ್ಳದಿಂದ ದಾಟಿ, ಹಳ್ಳ ಕೊಳ್ಳದಿಂದ ದಾಟಿ ಸುಡುಗಾಡಿನಲ್ಲಿ ಸುಟ್ಟು ಹುಟ್ಟುವ ಮಾಯದ ಈ ದೆವ್ವ, ಸುಡುಗಾಡಿನಲ್ಲಿ ಸುಟ್ಟು ಹುಟ್ಟುವ ಮಾಯದ ಈ ದೆವ್ವ. ಮಾಯದ ದೆವ್ವ ಬಲುಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ. ಆರು ಮೂರು ಒಂಬತ್ತು ಬಣ್ಣದ ಮಾಯದ ಈ ದೆವ್ವ, ಕಣ್ಣಿಗೆ ಕಾಣದ ಕತ್ತಲೆಯೊಳಗೆ ಕುಣಿಯಿತೈತವ್ವ. ಆರು ಮೂರು ಒಂಬತ್ತು ಬಣ್ಣದ ಮಾಯದ ಈ ದೆವ್ವ, ಕಣ್ಣಿಗೆ ಕಾಣದ ಕತ್ತಲೆಯೊಳಗೆ ಕುಣಿಯಿತೈತವ್ವ. ಹೇ ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಈ ದೆವ್ವ, ಹೇ ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಈ ದೆವ್ವ, ಕಾಣದೆ ಬಂದು ಶಿಶುನಾಳ ದೀಶನ ಪಾದಕ್ಕೆ ಬಿತ್ತವ್ವ, ಕಾಣದೆ ಬಂದು ಶಿಶುನಾಳ ದೀಶನ ಪಾದಕ್ಕೆ ಬಿತ್ತವ್ವ. ದೆವ್ವ ಮಾಯದ ದೆವ್ವ, ಮಾಯದ ದೆವ್ವ ಬಲುಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ. ಹಿಂಗ ಶರೀಫ ಒಂದು ಗುಡಿ ಎದುರಿಗೆ ಅಂದ ಕಟ್ಟಿ, ಆ ಕಟ್ಟಿ ಮೇಲೆ ಅಂದ ಕುತ್ಕೊಂಡು ಅಂದ ಪದ ಹಾಡಕತ್ತಿದ್ದ. ಬೆಳಗಿನ ಜಾವನ ಹನ್ನೊಂದು ಗಂಟೆ ಸಮಯ ಆಗ್ಯದ. ಹಿಂಗ ಶರೀಫ್ ಅಂದ ಪದ ಹಾಡ್ಕೊಂತ ಕುಂತಿದ್ದ.
ಸುಮಾರಂದ ಶಿಶುನಾಳ ಶಿಶುನಾಳ ಊರಿಗೂ ಆ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಟ್ರ ಊರಿಗೂ ಕಮ್ಮಿ ಕಮ್ಮಿ ಒಂದು ಪಸ್ತಾಳಿಸ್ ಕಿಲೋಮೀಟರ್ ದೂರ ಇದೆ ಏನ್ರಿ. ಶಿಶುನಾಳಕ್ಕ ಕಳಸ ಅನ್ನುವಂಥ ಊರಿಗೆ ಒಂದು ಪಸ್ತಾಳಿಸ್ ಅಂದ್ರ ನಲವತ್ತೈದು ಕಿಲೋಮೀಟರ್ ಅಂದ ದೂರ ಐತಿ. ಯಾವಾಗಿಂದ ಗೋವಿಂದ ಭಟ್ರನ್ನ ಹಾಸಿಗಿಡದ ಮಲ್ಕೊಂಡಿದ್ರಲ್ಲ ಏನ್ರಿ, ಯಾವತ್ತೂ ಕೂಡ ಶರೀಫ ಶರೀಫ ಅನ್ಕೋತಿಂದ ಮಲ್ಕೊಂಡಿದ್ರು. ದಮ್ಮಿನ ರೋಗದಿಂದ ಬಳಲಿಕತ್ತಿದ್ರು ಏನ್ರಿ. ಮಲ್ಕೊಂಡ್ರಂದ ಏಳಲಿಕ್ಕಾಗ್ಲಿಲ್ಲ, ಎದ್ರ ಮಲಗಲಿಕ್ಕಾಗ್ಲಿಲ್ಲ. ಒಂದು ದಿವಸ ಬೆಳಗಿನ ಜಾವದ ಹನ್ನೊಂದು ಗಂಟೆ ಸಮಯಕ್ಕ ಶರೀಫನ ನೆನಪಾಗಿ ಗೋವಿಂದ ಭಟ್ರು ಮಲ್ಕೊಂಡಲ್ಲೇ ಕಣ್ಣೀರು ಹಾಕ್ಲಿಕ್ಕತ್ತ. ಯಾವಾಗಿಂದ ಕಣ್ಣೀರು ಹಾಕ್ತಾ ಹಾಕ್ತಾ ಏನು ತಿಳಿತೋ ಏನಿಲ್ಲ, ಶರೀಫಾತ್ ಕೊಣದ ಕೂಗುದ್ರತ್ತ. ಎಲ್ಲಿ? ತನ್ನ ಮಡದಾಗ. ಯಾವಾಗಿಂದ ಕಣ್ಣೀರು ಹಾಕ್ತಾ ಹಾಕ್ತಾ ಶರೀಫಾತ್ ಕೊಣದ ಕೂಗಿದಾಗ ನೋಡ್ರಿ, ನಲವತ್ತೈದು ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಶರೀಫ ಅಲ್ಲಿ ಗೋವಿಂದ ಭಟ್ ಅಂತ ಕೂಗ್ತಾರೆ. ಶರೀಫಾತ್ ಕೊಣದ ಕೂಗಿದಾಗ ನಲವತ್ತೈದು ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಶರೀಫ ಯಪ್ಪ ಅನ್ನತ್ತ. ನೋಡ್ರಿ, ಅವತ್ತಿನ ದಿನಮಾನದೊಳಗೆ ಮೊಬೈಲ್ಗಳಿಲ್ಲ, ಫೋನ್ಗಳಿಲ್ಲ ಏನ್ರಿ, ಯಾವ ಪೋಸ್ಟ್ ಆಫೀಸ್ಗಳಿಲ್ಲ. ಅವತ್ತಿನ ದಿನಮಾನದ ಮೊಬೈಲ್ಗಳಂತವ್ರಿ. ನಮಗ ಕೈಯಾಗಿಂದ ಮೊಬೈಲ್ ಅದ, ಟವರ್ ಬರ್ಲಾರ್ದಕ್ಕ ನೋಡ್ರಿ ನೀವು ಎಲ್ಲಿ ಕುಂಬಿ ಮ್ಯಾಗ ಹಲೋ ಹಲೋ ಅಂದ್ರೆ ಏಸೋ ಮಂದಿ ಬಕ್ ಬರ್ಲಿ ಬಿದ್ದು ಸತ್ತು ಹೋಗ್ಯಾವ. ಕೈಯಾಗ ಮೊಬೈಲ್ ಇದ್ರು ಟವರ್ ಬರ್ಲಾರ್ದಕ್ಕ. ಆದ್ರೆ ಅವತ್ತಿನ ದಿನಮಾನದೊಳಗೆ ಮೊಬೈಲ್ಗಳಿಲ್ಲ, ಯಾವ ಟವರ್ ಬೇಕಾಗಿಲ್ಲ. ಅವತ್ತಿನ ಭಕ್ತಿ ಟವರ್ ಎಂಥ ಟವರ್ ರೀ ಏನ್ರಿ. ಅಲ್ಲಿ ಮಲ್ಕೊಂಡಂದ ಹಾಸಿಗಿಡದ ಮಲ್ಕೊಂಡಿರ್ತಕ್ಕಂಥ ನಲವತ್ತೈದು ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಗೋವಿಂದ ಭಟ್ರು ಶರೀಫಾತ್ತು ಗುಣದ ಕೂಗುದ್ರ ಇಲ್ಲಿ ಮಲ ಕುತ್ಕೊಂಡು ಪದ ಹಾಡ್ತಕ್ಕಂಥ ಶರೀಫ ಯಪ್ಪ ಅನ್ನತ್ತ, ಬಾರೋ ಮಗ ಬಾ ಹತ್ತುಕೊಂಡ ಬನ್ಯಪ್ಪ ಹತ್ತುಕೊಂಡ ಹಂಗೆ ಎದ್ದು ಬಿಟ್ಟ ಶರೀಫ. ಬನ್ಯಪ್ಪ ಹತ್ತುಕೊಂಡ ಎದ್ದ. ಯಾವಾಗಿಂದ ಓಡಿ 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 ಶರೀಫ ಏನ್ರಿ ನಲವತ್ತೈದು ಕಿಲೋಮೀಟರ್ ಆಗುವರೆಗೂ ಎಲ್ಲಿ ನಿಂದಿರಲಿಲ್ಲ. ಯಾಕೆ? ಗುರುವಿನ ಆಜ್ಞೆ ಆಗಿದೆ. ಓಡಿ ಓಡಿ ಅಂದ್ರೆ ಶರೀಫ ಅಂದ ಯಾವಾಗ ಕಳಸಕ್ಕೆ ಬಂದ ಏನ್ರಿ, ಗುರುಗಳಂದ ಹಾಸಿಗಿಡದ ಮಲ್ಕೊಂಡಿದ್ರು. ಸಣ್ಣ ಸಣ್ಣಾಗಿದ್ರು, ಕಡ್ಡಿ ಕಡ್ಡಿ ಆದಂಗಾಗಿದ್ರು ಗೋವಿಂದ ಭಟ್ರು. ಬಂದ ಗುರುವಿನ ಮಗ್ಗಲ್ ನಿಂತ್ಕೊಂಡ. ಶರೀಫನ ಮುಖ ನೋಡಿದ್ರು ಗೋವಿಂದ ಭಟ್ರು ನೋಡಿ ಕಣ್ಣು ತುಂಬ ನೀರು ತಂದು, ಮಗ ನನ್ನ ನೆನಪು ಈಗಾಯ್ತೇನೋ ಅಂತ ಕೇಳಿದ್ರು. ನನ್ನ ನೆನಪಿಂದ ಈಗಾಯ್ತೇನೋ ಯಪ್ಪಾ ಸದ್ಗುರುನಾಥ, ಅಲ್ಲ ನಿನ್ನ ಮರೆತ್ರೆ ನನಗೆ ನೆನಪಾಗಬೇಕಲ್ಲ, ಬರೀ ಮನಸ್ಸಿನೊಳಗಲ್ಲ, ಇಡೀ ನನ್ನ ರೋಮ ರೋಮದೊಳಗನು ಕೂಡ ನಿನ್ನ ಧ್ಯಾನ ತುಂಬ್ಯದೆ. ನಿನ್ನ ಬಿಟ್ಟಂದ್ರೆ ಈ ಶರೀರದೊಳಗೆ ಏನೂ ಇಲ್ಲಪ್ಪ, ನಿನ್ನ ಬಿಟ್ಟಂದ್ರೆ ಇದಕ್ಕೆ ಏನದ ತಿಳ್ಕೊಂಡು ಶರೀಫ ಗುರುವಿಗೆಂದ ಹೇಳಲಿಕ್ಕತ್ತ. ಅವಾಗೆಂದ ಗೋವಿಂದ ಭಟ್ರು ಅಂತಾರೆ, ಶರೀಫ ನಾ ನಾ ಇರುತ್ತನ, ನಾನು ಬಿಟ್ಟಂದ ಎಲ್ಲಿ ಹೋಗ್ಬೇಡ ಮಗ, ನಾನು ಬಿಟ್ಟಂದ ಎಲ್ಲಿ ಹೋಗ್ಬೇಡ ತಂದ. ಹೂನಪ್ಪ ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ ತಿಳ್ಕೊಂಡು ಅಲ್ಲೇ ಉಳ್ಕೊಂಡ. ಮರುದಿವಸದಿಂದ ಬೆಳಗಿನ ಜಾವ ಏನ್ರಿ ಶರೀಫ ಗುರುವಿನಿಂದ ಎತ್ಕೊಂಡಂದ ಬಚ್ಚಲಿಕ್ಕೆಂದ ಒಯ್ದು, ನಿಮ್ಮ ಮೊದಲು ಹೆಂಗ ಆ ಪ್ರತಿನಿತ್ಯನ ಕೂಡ ಬೆನ್ನೆ ತಿಕ್ಕಿ ಮೈ ತಿಕ್ಕಿ ಕೈಕಾಲು ತಿಕ್ಕಿ ಸ್ನಾನ ಮಾಡಿಸ್ತಿದ್ದ, ಹಂಗ ಗುರುವಿನಿಂದ ಸ್ನಾನ ಮಾಡಿಸ್ದ, ಮಡಿ ಬಟ್ಟೆ ಉಡಿಸ್ದ, ಎದುರು ಕುಂತಂದ ಗುರುವಿಗೆ ಒಬ್ಬ ತಾಯಿ ಉಣಿಸ್ದಂಗೆ ಅಂದ ಉಣಿಸ್ಬೇ ಉಣಿಸ್ದ. ಯಾವಾಗ ಅಂದ ಎತ್ಕೊಂಡು ತಂದ ಮನ್ಸದ ಮೇಲೆ ಅಂದ ಮನಗಿಸ್ದ. ಮನಗಿಸಿ ಗುರುವಿನ ಕಾಲು ಒತ್ತಕತ್ತ.
ಯಾವಾಗಿಂದ ಗುರುವಿನಿಂದ ಗೋವಿಂದ ಭಟ್ರದಿಂದ ಕಾಲು ಒತ್ತಕತ್ತ, ಗುರುವಿನಿಂದ ಕಾಲು ಒತ್ತಲಿಕತ್ತ. ಹಿಂಗ ಕಾಲು ಒತ್ತುತ್ತ ಒತ್ತುತ್ತಾ ಇರುವಂತ ಪ್ರಸಂಗದೊಳಗ ಗೋವಿಂದ ಭಟ್ರಿಗೆ ಏಕ ಕಾಲಕ್ಕೆ ಕೆಮ್ಮು ಹೆಚ್ಚಾಗಿಬಿಡ್ತು. ಕೆಮ್ಮಿ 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 ಯಾವಾಗ ಬಾಯಿ ತುಂಬ ಉಗುಳು ಬಂತು. ಬರ್ತದಲ್ರಿ ದಮ್ ಹೆಚ್ಚಾದವ್ರಿಗೆ. ಯಾವಾಗಿಂದ ಕೆಮ್ಮಿ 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 ಬಾಯಿ ಒಳಗಿಂದ ಉಗುಳು ಬಂತು. ಸರಿಪ ಎಲ್ಲರ ಬೂದೇರೆ ಮಣ್ಣರೆ ತುಂಬಿಟ್ಟಾರೆ ಅಂತಂದು ಉಗುಳಾಕ ಆ ಕಡೆ ಈ ಕಡೆ ನೋಡ್ದೆ ಏನೂ ಕಾಣಲಿಲ್ಲ. ಯಪ್ಪ ಇಲ್ಲಿ ಏನೂ ಇಟ್ಟಿಲ್ಲ, ಇಲ್ಲೇ ಕೈಯಾಗ ಉಗುಳಪ್ಪ, ನಾ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ ಅಂದ. ಇಲ್ಲೇ ಚೆಲ್ಲು, ಇಲ್ಲೇ ಅಂದ ಉಗುಳಿ ಬಿಡು, ಇದನ್ನು ಒಯ್ದಿಂದ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ ಎತ್ತುಕೊಂಡಂದಾಗ ಗೋವಿಂದ ಭಟ್ರಂದ ಏನು ಮಾಡ್ತಾರೆ ಗುರುಗಳು, ಆ ಶರೀಫನ ಕೈಯಾಗ ಅಂದ ಉಗುಳಿ ಬಿಟ್ರು. ಏನ್ರಿ ಯಾವಾಗ ಕೈ ಒಳಗಿಂದ ಉಗುಳಿದ್ರು ಅದನ್ನು ತಗೊಂಡಂದ ಶರೀಫ ಇನ್ನೇನು ಹೊರಗೆ ಹೋಗಿ ಚೆಲ್ಲಬೇಕಂತ ಅನ್ನೋದ್ರೊಳಗ ಶರೀಫ ಅಂದ್ರು. ಮತ್ತ ಏನಪ್ಪ ಅಂದ, ಅದನ್ನು ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲೋ ಮಗ, ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ. ಹೂನಪ್ಪ ತಿಕ್ಕೊಂಡಂದ, ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ತೀನಿ. ಯಾವಾಗಿಂದ ಗುರುವಿಗೆ ಮಾತು ಕೊಟ್ಟಂದ ಹೊರಗೆ ಬಂದ ಶರೀಫ ಹೊರಗೆ ಬಂದು ನಿಂತ್ಕೊಂಡಂದ ವಿಚಾರ ಮಾಡ್ತಾನೆ, ಯಾರು ತುಳಿದೇ ಇರ್ತಕ್ಕಂಥ ಜಾಗ ಎಲ್ಲದ ಅಂತ ವಿಚಾರ ಮಾಡ್ದ. ಮಾಳಿಗೆ ಮ್ಯಾಗ ಅಲ್ಲಿ ತಿರುಗಾಡರೆ, ಅಂಗಳದಾಗ ಅಲ್ಲಿ ತಿರುಗಾಡರೆ, ಹೊಲದಾಗ ಚಲ್ತೆ ಅಲ್ಲಿನೂ ಮನುಷ್ಯರಂದ ತಿರುಗಾಡದೆ ಇರ್ತಕ್ಕಂಥ ಜಾಗನೇ ಇಲ್ಲಲ್ಲ. ನಾನು ಗುರುವಿಗೆ ಅಂದ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ತೀನಿ ಅಂತಂದು ನಾ ಮಾತು ಕೊಟ್ಟನಲ್ಲ, ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದಂಗೆ ಐತಲ್ಲ, ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದಂಗೆ ಐತಲ್ಲ ತಂದು ಒಂದು ಶ್ರವಣ ಶರೀಫಿಂದ ಅಳ್ಳಿಕತ್ತ, ಕಣ್ಣೀರು ಹಾಕ್ಲಿಕ್ಕತ್ತ. ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದ್ನಲ್ಲ, ಯಾರು ತುಳಿದೇ ಇರ್ತಕ್ಕಂಥ ಜಾಗಕ್ಕೆ ಚೆಲ್ತೀನಿ ಎತ್ತುಕೊಂಡು ಹೇಳದ್ನಲ್ಲ, ಹಂಗ ನಾನು ಎಲ್ಲಿ ಎಲ್ಲಿ ಚೆಲ್ಲಿ, ಇದು ನಾನು ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತುಕೊಂಡದು ಗುರುವಿಗೆ ಸುಳ್ಳು ಹೇಳ್ದಂಗೆ ಐತಲ್ಲ ತಂದು ಶರೀಫ ಒಂದು ಸವನ ಅಳ್ಳಕತ್ತ. ಹಿಂಗ ಅಳ್ತಾ ಅಳ್ತಾನೆ ಏನೋ ತಿಳಿತು, ಏಕಕಾಲಕ್ಕೆ ನಗಲಕತ್ಬಿಟ್ಟು ಶರೀಫ. ನೋಡ್ರಿ, ಅಳದು ಬಿಟ್ಟು ನಗಲಕತ್ಬಿಟ್ಟು. ಈ ನಕ್ಕೊಂತ ಅಳದು ಅಳ್ಕೋತಿಂದ ನಗದು ಈ ಭೂಮಿ ಮೇಲೆ ಇಬ್ಬರಿಗೆ ಬರ್ತದ. ಯಾರ್ಯಾರಿಗೆ? ಒಬ್ರು ಮಹಾತ್ಮರಿಗೆ, ಇನ್ನೊಂದೊಂದು ಸಣ್ಣ ಕೂಸಿ. ಏನ್ರಿ ಅಳ್ಕೋತ ನಗದು ನಕ್ಕೊಂತ ಅಳದು ನೋಡ್ರಿ, ನಿಮ್ಮ ಮನ್ಯಾಗ ಮಕ್ಕಳು ಹಿಂಗೆ ಅಳ್ತಿರ್ತಾವ. ಏನ್ರಿ ಹೋಗಿ ತಾಯಿ ಹೋಗಿ ಅಲ್ಲಲ್ಲ ಮಾಡ್ದ ಕೂಡ ನಗಲಕ್ಕೆ ಚಾಲು ಮಾಡ್ತಾವ, ಅಳ್ಕೋತ ನಗ್ತಾವ, ನಕ್ಕೊಂತಂದ ಅಳ್ತಾವ. ಹಂಗ ಹೆಂಗ ಮಕ್ಕಳಂದ್ರ ನಕ್ ನಕ್ಕೋಂತಂದ ಅಳ್ತಿರ್ತಾವ, ಅಳ್ಕೋತಂದ ಹೆಂಗ ನಗ್ತಾವಲ್ಲ, ಇದನ್ನ ಸರಿ ಪಂದ ಅಂತ ಒಬ್ಬ ಮಹಾತ್ಮರಿಗೆ ಬರ್ತದೆ ಹೊರತಾಗಿ ಎಲ್ಲರಿಗೂ ಕೂಡ ಬರ್ತಕ್ಕಂಥದ್ದಲ್ಲ. ನಾವು ಹಂಗಲ್ಲ, ಅಳ್ಳಕತ್ತವ ಹಂಗೆ ಹತ್ತಿದೆ ಹತ್ತಿದೆ, ನಗಲಕತ್ತವ ನಕ್ಕಿದ್ದೆ ನಕ್ಕಿದ್ದೆ. ಯಾಕ್ರಿ ನಾವು ಮಾಡ್ತೀವಿಲ್ಲ, ನಾವು ನಗಲಕತ್ತೇವಂದ್ರೆ ಒಂದು ಸೌಂಡ್ ನಗದೆ ನಗದು. ನಾವು ಹಿಂಗೆ ಹಾಸ್ಯ ಕತೆ ಹೇಳಕತ್ತಿದ್ದೆ. ಒಬ್ಬ ಆ ಊರು ದೊಡ್ಡ ಶ್ರೀಮಂತರ ಮನೆ ಹೆಣ್ಮಗಳು ಪ್ರವಚನಕ್ಕೆ ಬಂದು ಕೂತಾಳ, ಮೈ ತುಂಬ ಕಂಡಬಿಡಿ ಬಂಗಾರ ಸಾಮಾನು ಹಾಕೊಂಡು ಬಂದಾಳ. ಬಂಗಾರ ಸಾಮಾನು ಹಾಕೊಂಡು ಬಂದು ಪುರಾಣ ಕೇಳಕತ್ತಾಳ. ಸಾವಿರಾರು ಜನರಿದ್ದರು ಪ್ರವಚನದಾಗ. ಅದೇನೋ ನಾನು ನಗಸ ಕತೆ ಹೇಳಿಬಿಟ್ಟೆ. ಒಬ್ಬೊಬ್ರು ನಗ ಸ್ಟೈಲ್ ಇರ್ತದೆ ನೋಡ್ರಿ.
ಒಬ್ಬರು ನಗೋ ಸ್ಟೈಲ್ ಒಬ್ಬರದು ಬೇರೆನೆ. ಕೆಲವು ಮಂದಿ ಅಟ್ಟೆ ಅಂದ ಹಲ್ಲು ಕಾಣಲ್ಲ ಮಾಡ್ತಾರೆ ಏನ್ರಿ, ಅಟ್ಟೆ ಸೊಂಡಿ ಮಾಡಿ ನಗ್ತಾರ. ಕೆಲವು ಮಂದಿ ಬಾಯಿ ತೆಗೆದು ನಗ್ತಾರೆ ಖರೆ, ಹೊರಗಿನ ಒಳಗಿನ ದನಿಗೆ ಬಿಡಲ್ಲ ಮಾಡ್ತಿರ್ತಾರೆ. ಕೆಲವು ಮಂದಿ ದನಿ ಬಿಡ್ತಾರ ಏನ್ರಿ. ಹಿಂಗೆ ಒಬ್ಬರು ಸ್ಟೈಲ್ ಆದ್ರೆ ಆಕಿನ ಸ್ಟೈಲ್ ಹೆಂಗೆ ಅಂದ ಆಕಿ ಏನು ನಗಿಸ್ತಾರೆ ಹಿಂಗೆ ಬಿದ್ದು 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 ಹಿಂಗೆ ನಗಕ್ಕೆ ಆಕಿ ಹಿಂಗೆ ನಗಕ್ಕಿ ಎಲ್ಲ ನಗೋದು ಆದ ಬಳಕ ಅವ್ವ ಏನು ನಗಿಸ್ತಾನೆ ಯಾವತ್ತು ಕೈ ಕೈ ಹೊಡ್ಕೊಂಡ್ಲಾಯ್ತು. ಕೈಗೆ ಹೊಡ್ಕೊಳಿದ್ರ ಆಕಿನ ಬಂಗಾರ ಸಾಮಾನ್ಯ ಕಳವಾಗಿಬಿಟ್ಟಾವ. ಹಂಗೆ ಮಾಡ್ತಾರೆ ನಗದ್ರಾಗೆ ಬಂಗಾರ ಸಾಮಾನ್ಯ ಕಳವಾಗ್ಯಾವ. ಆಕೆ ನೋಡ್ತಾಳ ಬಂಕ್ ಕೊಳ್ಳ ಬಂಗಾರ ಸಾಮಾನ್ಯ ಇಲ್ಲ. ಆಕಿ ಒಂದು ಸಾವನ ಎದ್ದು ನಿಂತು ಜಗಳ ತೆಗೆದು ನೀ ನಗಿಸಿದಕ್ಕೆ ನನ್ನ ಕಳ್ತನಾಗ ಬಂಗಾರ ಸಾಮಾನ್ಯ ಏನ್ರಿ ಅಂದೆ. ನಾ ಕಳವು ಮಾಡಿನೇನೆ ಬಾಯಿ ಅಂದಿನ. ನಾ ಏನು ಕಳವು ಮಾಡಿ, ನೀ ಕೂತಿದ್ದೆ ಅಲ್ಲಿ ಕೂತಿದ್ದೆ, ನಾ ಇಲ್ಲಿ ಪ್ರವಚನ ಹೇಳಕತ್ತೀನಿ. ಮತ್ತು ನೀ ನಗಸಿದ್ಯಾಕ ನೀ ನಗಸ್ದಲ್ಲ ಕಳ್ತನಾಗ್ಯದ. ನನ್ನ ಮನೆಗೆ ಹೋದ್ರೆ ನನ್ನ ಗಂಡ ನನ್ನ ಮನೆಗೆ ಕರ್ಕೊಳ್ಳಲ್ಲ, ನನ್ನ ಗಂಡ ಹೊಡಿತಾನ, ನೀ ಏನು ಮಾಡ್ತೇವೆ ಗೊತ್ತಿಲ್ಲ, ಒಟ್ಟು ನನ್ನ ಬಂಗಾರ ತಂದು ಕೊಡು ನೀ ಎತ್ತು ಕೂತ್ಲ ನನಗೆ. ಅಂದ್ ಇದೇನು ಬಂತು ಮರ ಅಂದನ. ಏನ್ರಿ ಏನು ಏನರ ಪವಾಡರೆ ಮಾಡ್ಬೇಕನ್ನ ನಾನು ಕ್ಯಾಡಿಗೆ ಸ್ವಾಮಿಗಳಲ್ಲ ಹೌದಿಲ್ರಿ. ನಾನು ಎಲ್ಲಿ ಹ್ಯಾಂಗೆ ಮಾಡ್ಬೇಕು ಯಪ್ಪ, ನೀ ಏನು ಮಾಡ್ತೇವೆ ಗೊತ್ತಿಲ್ಲ, ಒಟ್ಟು ನಾನು ಬಂಗಾರದ ಹುಡುಕಿಸ್ಕೊಡು. ನಾನು ನಿಮ್ಮದು ಬಂಗಾರ ಸಿಕ್ಕು ಅಂದ್ರೆ ತಂದು ಕೊಟ್ರೆ ನೀ ಏನು ಕೊಡ್ತಿ? ನೀ ಏನಿಲ್ಲಪ್ಪ, ಅದ್ರಾಗ ಒಂದು ತೊಲಿ ಬಂಗಾರ ನೀನು ಕೊಡ್ತೀನಿ ಅಂದ. ಒಂದು ತೊಲಿ ಬಂಗಾರ ಕೊಡ್ತೀನಿ ಅಂದ ಕೂಡಲೇ ನನಗೂ ಖುಷಿ ಆಯ್ತು. ಏನ್ರಿ ಬಾಯ ಒಂದಿನ ನಿನಗೆ ಬಂಗಾರ ನಿನ್ನ ಕೊಳ್ಳನ ಬಂಗಾರ ಸಾಮಾನು ಬೇಕಿಲ್ಲ? ಬೇಕು. ಅವು ಸಿಕ್ಕುವತ್ತಂದ್ರೆ ಒಂದು ತೊಲಿ ಬಂಗಾರ ನಾನು ಕೊಡ್ತೀಯಲ್ಲ? ಕೊಡ್ತೀನಿ. ಮಾಡಿ ನಮಸ್ಕಾರ. ಯಾವಾಗ ನಮಸ್ಕಾರ ಮಾಡಲು ನಮಸ್ಕಾರ ಮಾಡಲು ಅವಾಗ ಈ ಕೈ ಈಗ ನೋಡು ಅಂದೆ. ಎಲ್ಲ ಕೊಳ್ಳಾಗೆ ಇದ್ದು ಎಲ್ಲಿಗೆ ಹೋಗಿದ್ದು ಅಂದ್ರೆ ನೀವು ಈಗ ಬಿದ್ದು ಬಿದ್ದು ನಗಾಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಟೆ. ಏನ್ರಿ ಹಾಂ ನಗಸಾಗ ಆಕೆ ಬಿದ್ದು ಬಿದ್ದು ನಗಲಕತ್ತಾಳಲ್ಲ, ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ. ಆಕೆ ಎಲ್ಲಿ ಕೈ ಹಿಡ್ಕೊಂಡ ಹೆಂಗೆ ಸಿಗ್ತಾವ, ಎಲ್ಲಿ ಬಿದ್ದಾವ? ಮತ್ತೆ ನೀನು ಬಂಗಾರ ಸಾಮಾನು ಸಿಕ್ಕೋಲ್ಲ, ನನಗೊಂದು ತೊಲಿ ಬಂಗಾರ ಕೊಡೋದು. ಅಯ್ಯ ನೀ ಏನು ಹೊರಗಿಂದ ಹುಡುಕಾಡ್ತಂದು ನನ್ನ ಕೊಳ್ಳಾಗೆ ಇತ್ತು. ಹಾಂ ಒಳ್ಳೆ ಏನ್ರಿ ನೀನು ಬಂಗಾರ ಬೇಡ ಏನು ಬೇಡ ಹೋಗಿ ಕುಂದ್ರೆ ಒಂದಿನ ಹೇಗೆ ಮಾಡ್ತೀರಿ? ನಗ ನಗದಿರ್ತದೆ. ನಾವು ನಗಲಕತ್ತೀವಿ ಅಂದ್ರೆ ಒಂದು ಸಾವು ನಗದೆ, ಒಂದೊಂದು ಅಳ್ಳಕತ್ತೀವಿ ಅಂದ್ರೆ ಒಂದು ಸಾವು ಅಳದೆ. ಆದ್ರೆ ಮಹಾತ್ಮರ ಕೂಸುಗಳು ಅವು ಏನು ಮಾಡ್ತಾವ, ನಕ್ಕೊಂತ ಅಳ್ಳಕ್ಕೆ ಚತ್ತ ಅಳ್ತಾವ, ಅಳ್ಕೊಂತ ಅಂದ್ರೆ ನಗಲಕ್ಕೆ ಚಾಲು ಮಾಡ್ತಾವಲ್ಲ. ಇದು ಒಬ್ಬ ಜ್ಞಾನಿಗಳಿಗೆ ಒಬ್ಬ ಒಂದು ಕೂಸಿಗೆ ಅಂದ ಬರ್ತದೆ ಹೊರತಾಗಿ ಉಳಿದವ್ರು ಎಲ್ಲರಿಗೂ ಕೂಡ ಬರ್ತಕ್ಕಂಥದ್ದಲ್ಲ. ಯಾವಾಗಿಂದ ಶರೀಫಿಗೆ ಅಂದ್ರೆ ಏನು ತಿಳಿತೋ ಏನಿಲ್ಲೋ, ಅವಾಗಿಂದ ಶರೀಫ ಒಂದು ಸವನಂದ ಅಳ್ಲಿಕ್ಕತ್ತಿದ, ಕಣ್ಣೀರು ಹಾಕ್ಲಿಕ್ಕತ್ತಿದ. ಗುರುನಾಥ ನಾನು ನಿನಗೆ ಸುಳ್ಳು ಹೇಳ್ದಂಗೆ ಐತಲ್ಲ ಅಂತ ಯಾರು ತುಳಿದು ಇರ್ತಕ್ಕಂಥ ಜಾಗ ಇಲ್ಲಿ ಎಲ್ಲಿನೂ ಕೂಡ ಇಲ್ಲ. ಹಂಗಾದ್ರೆ ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತಿಕೊಂಡು ಒಂದು ಸವನಿಂದ ಕಣ್ಣೀರು ಹಾಕ್ತಿದ್ದ. ಹಿಂಗ ಅಳ್ಕೊಂತಂದ ಏಕಾಲಕ್ಕಿಂದ ನಗಲಕತ್ತ.
ಏನ್ರಿ ಯಾಕೆ ನಗಕತ್ತ ಅನ್ನೋದು ಅವನಿಗೆ ಗೊತ್ತಾಯ್ತು, ತಿಳ್ಕೊಂಡ. ಯಾವಾಗಂದ್ರೆ ಶರೀಫ್ ನಗಲಕತ್ತಯ್ಯಪ್ಪ, ಈ ಭೂಮಿ ಮೇಲ ಯಾರು ತುಳಿದ ಇರ್ತಕ್ಕಂಥ ಜಾಗ ಎಲ್ಲಿನೂ ಇಲ್ಲ ತಗೊಂಡು ನಾ ತಿಳ್ಕೊಂಡಿದ್ದಲ್ಲ, ನಿನ್ನ ಸಲುವಾಗಿನೇ ಮೀಸಲಾಗಿರ್ತಕ್ಕಂಥ ಜಾಗ ಅದು ಒಂದೇ ಒಂದದಿಲ್ಲಪ್ಪ. ಈ ಶರೀಫನ ಶರೀರ ಇದು ಗುರುವಿಗೆ ಮಾತ್ರ ಅಂದ ಅರ್ಪಣೆ ಆದ ಹೊರತಾಗಿ ಬೇರೆ ಯಾರು ಕೂಡ ಪಾದ ಇಡಕ್ಕೆಂದ ಅವಶ್ಯಕತೆನೇ ಇಲ್ಲ ಅಂತ ಯಾರು ತುಳಿದು ಇರ್ತಕ್ಕಂಥ ಜಾಗ ಅಂತಂದ್ರೆ ಈ ಶರೀಫನ ಶರೀರ, ಅದಕ್ಕೆ ಇಲ್ಲೇ ಚಲಿ ಬಿಡ್ತೀನಪ್ಪ ಅಂತ ತಿಳ್ಕೊಂಡು ಆ ಗುರುವಿನ ಉಗುಳು ಕುಡಿದು ಬಿಟ್ಟನತ್ತ ಶರೀಫ್. ಏನ್ರಿ ಯಾವಾಗಿಂದ ಗುರುವಿನ ಉಗುಳು ಅಂತಕ್ಕಂಥ ಕುಡ್ದ ಕುಡ್ದಂದ ಒಳಗೆ ಬಂದ, ಯಾಕೋ ಸರಿಪ ಚಲಿ ಬಂದೇನೋ ಮಗ ಅಂದ್ರು. ಹ್ಞೂನಪ್ಪ ಚಲಿ ಬಂದೆ. ಅವಾಗಿಂದ ಗುರುಗಳು ಬಿಡ್ಲಿಲ್ಲ ಆಟಕ್ಕೆ. ಅಂಥ ಜಾಗ ಎಲ್ಲಿ ಸಿಕ್ತೋ ಮಗ ಅಂದ್ರು. ಅಂಥ ಜಾಗ ಎಲ್ಲಿ ಸಿಕ್ತು ಯಪ್ಪ, ಹೊರಗೆ ಎಲ್ಲಿನೂ ಸಿಗಲಿಲ್ಲ. ಮತ್ತೆ ಇದನ್ನ ಇದು ನಿಂದಿಯಲ್ಲಪ್ಪ, ಇದು ನಿನ್ನ ಬಿಟ್ಟರೆ ಅಂದ್ರೆ ಇದಕ್ಕೆ ಪಾದ ಯಾರು ಇಡ್ತಾರ? ಅದಕ್ಕೆ ಇದು ಶರೀರ ಅಂದ ನಿಂದಲ್ಲ, ಇದು ನಿನ್ನ ಬಿಟ್ಟರೆ ಅಂದ್ರೆ ಯಾರು ಪಾದ ಇಡಂಗಿಲ್ಲ, ಮತ್ತೊಬ್ಬರಂದ ಕಾಲು ಹಿಡದೆ ಇರ್ತಕ್ಕಂಥ ಜಾಗ ಅಂತಂದ್ರೆ ಇದು ಶರೀಫನ ಶರೀರ ಹತ್ತಿಕೊಂಡು ಅದಕ್ಕೆ ಅಂದ ಅದನ್ನು ಕುಡಿದು ಬಿಟ್ನೆಪ್ಪ ಅಂದ್ರು. ಏನ್ರಿ ಯಾವಾಗಿಂದ ಈ ಮಾತುಗಳನ್ನು ಕೇಳಿದಾಗ ಅವಾಗಿಂದ ಗೋವಿಂದ ಭಟ್ರು ಇಟ್ಟಕರೆ ಸುಮ್ಮ ಆಗ್ಬೇಕಿಲ್ರಿ, ಸುಮ್ಮ ಆಗ್ಲಿಲ್ಲ. ಮತ್ತು ಅದು ಕುಡ್ದೆಲ್ಲ ಸರಿಪ ಹೆಂಗೆ ಹತ್ತಿತ್ತು ಮಗ ಅಂದ್ರು. ಹೆಂಗೆ ಹತ್ತಿತ್ತು ಯಪ್ಪ, ತೇಟ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ. ಯಾವಾಗಿಂದ ತೇಟಂದ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ. ಯಾವಾಗಿಂದ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಗೋವಿಂದ ಭಟ್ರು ಅಂದ್ರು, ಸರಿಪ ನಾನು ಕೊಟ್ಟಿದ್ದು ಕೂಡ ನಿನಗೆ ಉಗುಳು ಕೊಟ್ಟಿಲ್ಲಲೇ, ಉಗುಳಿನ ರೂಪದೊಳಗಿರ್ತಕ್ಕಂಥ ಮಾವಿನ ಹಣ್ಣಿನ ರಸನೇ ಕೊಟ್ಟಿನೇ ಹೊರತಾಗಿ ನಿನಗೆ ಉಗುಳು ಕೊಟ್ಟಿಲ್ಲ. ಅದು ಬರೀ ಮಾವಿನ ಹಣ್ಣಿನ ರಸ ಅಲ್ಲ, ನಾನು ಹುಟ್ಟಿನಿಂದ ಇಲ್ಲಿಯ ಪರ್ಯಂತರವಾಗಿ ನಾನು ಏನು ಜ್ಞಾನವನ್ನು ಸಂಪಾದನೆ ಮಾಡಿನೋ, ನಾ ಏನು ತಪಸ್ಸನ್ನು ಸಂಪಾದನೆ ಮಾಡಿನೋ, ಆ ಎಲ್ಲ ತಪಸ್ಸ ಜ್ಞಾನ ಅಂತಕ್ಕಂಥದ್ದನ್ನು ನಿನಗೆ ಉಗುಳಿನ ರೂಪದೊಳಗಿಂದ ದಾರಿ ಎರೆದು ಕೊಟ್ಟೇನೆ. ನೀ ಬರೀ ಶರೀಫನಲ್ಲ, ಜಗತ್ತಿನೊಳಗಿಂದ ಒಬ್ಬ ಸಂತ ಶಿಶುನಾಳ ಶರೀಫನಾಗಿ ಜಗತ್ತಿನ ತುಂಬ ಮೆರಿ ಎತ್ತಿಕೊಂಡು ಸದ್ಗುರುನಾಥ ಅಂದ ಆಶೀರ್ವಾದ ಮಾಡೋಣ. ಏನ್ರಿ?
ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ.